ನಮಸ್ತೆ ಗೆಳೆಯರೆ, ಇನ್ನೊಂದು ಕಥೆ. ಇದು ಸ್ಥಿತಪ್ರಜ್ಞತೆ ಅಂದರೆ ಏನು ಅನ್ನೋದನ್ನು ಹೇಳುವಂಥ ಒಂದು ಕಥೆ. ಒಂದು ಹಳ್ಳಿ, ಅಲ್ಲಿ ಒಂದು ಮನೆಗೆ ಬೆಂಕಿ ಬೀಳುತ್ತೆ. ಮನೆ ಬೆಂಕಿಯಲ್ಲಿ ಹೊತ್ತಿ ಉರಿತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಮನೆ ಯಜಮಾನ ನೋಡಿಕೊಂಡು ಅಯ್ಯೋ ಭಗವಂತ ಅಂತ ಎದೆ ಹೊಡ್ಕೊಂಡು ಭಾಳ ವೇದನೆ ಪಡ್ತಾ ಇರ್ತಾನೆ. ಇನ್ನೇನು 2 ದಿನದ ಹಿಂದೆ ಯಾರೋ ಒಬ್ಬರು ಈ ಮನೆಯನ್ನು ಖರೀದಿ ಮಾಡೋಕ್ಕೆ ಬಂದಿದ್ರು, ಅದರ ಬೆಲೆ ಏನಿದೆ ಅದರ ದುಪ್ಪಟ್ಟು ಕೊಡ್ತೀನಿ ಅಂತ ಇದ್ದರು. ಆದರೂ ಇವರು ಮಾರದೆ ಇದ್ದು ಈ ಥರ ನಷ್ಟ ಆಗ್ತಾ ಇದೆಯಲ್ಲ ಅಂತ ಹೇಳಿ ಅವನಿಗೆ ಭಾಳ ಬೇಜಾರಿಂದ ಅವನು ಭಾಳ ವ್ಯಥೆ ಪಡ್ತಾ ಇದ್ದ. ಅಷ್ಟರಲ್ಲಿ ಅವರ ಹಿರಿಮಗ ಬರ್ತಾನೆ, ಅಯ್ಯೋ 2 ದಿನದ ಹಿಂದೆ ತಾನೇ ಅಗ್ರಿಮೆಂಟ್ ಆಗಿ ಅದನ್ನು 3 ಪಟ್ಟು ಹೆಚ್ಚು ಕ್ರಯಕ್ಕೆ ನಾವು ಮಾರಿಬಿಟ್ವಲ್ಲಪ್ಪ ಅಂತ ಹೇಳ್ತಾನೆ. ಕ್ಷಣದಲ್ಲಿ ಅವನ ಭಾವ ಬದಲಾಗುತ್ತೆ. ಅವನಿಗೆ ಆ ಆವರಿಸಿರೋ ದುಃಖ, ವೇದನೆ, ಅಯ್ಯೋ ನಷ್ಟ ಆಯ್ತಲ್ಲ ಎನ್ನುವಂಥ ಆತಂಕ ಅದೆಲ್ಲ ಕಳೆದೋಗಿ ಅವನಲ್ಲಿ ಒಂದು ನಮೂನೆ ಶಾಂತಿ ನೆಲೆಸುತ್ತೆ. ಮತ್ತು ಬೇರೆ ಜನ ಎಲ್ಲ ಮನೆ ಹೊತ್ತಿ ಉರಿಯೋದನ್ನು ನೋಡ್ತಾ ಇರ್ತಾರಲ್ಲ, ಅವ್ರ ಜೊತೆ ಇವನು ಸೇರ್ಕೋತಾನೆ. ಅವರೇನೋ ಮಾತು ಆಡ್ತಾ ಇದ್ದಾರೆ, ಒಬ್ರು ತಲೆಗೊಂದ್ರಂತೆ, ಇವನು ಅದನ್ನು ಕೇಳಿಕೊಂಡು ಇರ್ತಾನೆ. ಇನ್ನೊಂದಷ್ಟು ಹೊತ್ತಲ್ಲಿ ಕಿರಿಮಗ ಬರ್ತಾನೆ. ಅವನು ಹೇಳ್ತಾನೆ, ಅಯ್ಯಯ್ಯೋ ಅಗ್ರಿಮೆಂಟಿಗೆ ಸೈನೇ ಆಗಿಲ್ವಲ್ಲ. ಆವಾಗ ಪುನಃ ಇವನಿಗೆ ಅಯ್ಯಯ್ಯೋ ಕಳ್ಕೊಂಡ್ಬಿಟ್ಟೆ ಅಂತ ಪುನಃ ರೋದನೆ ಶುರುವಾಗುತ್ತೆ. ಅಷ್ಟರಲ್ಲಿ ಕೊನೆಯವನು ಮೂರನೇ ಮಗ ಬರ್ತಾನೆ. ನಮ್ಮ ಅಪ್ಪ ಭಾಳ ಪ್ರಾಮಾಣಿಕ, ಅವ್ರ ಮಾತಿನ ಮೇಲೆ ತುಂಬ ಭರವಸೆ ಇದೆ, ಅದರಿಂದಾಗಿ ಅವ್ರು ಏನು ಮಾಡಿದ್ದಾರೆ, ಅರ್ಧ ಹಣ ಕೊಟ್ಬಿಟ್ಟಿದ್ದಾರೆ, ಇನ್ನೊಂದು ಅರ್ಧ ಹಣ ಕೊಡೋದಿದೆ ಅಷ್ಟೇ. ತಿರ್ಗಾ ಇವನಿಗೆ ಅಷ್ಟಾದ್ರಷ್ಟು ಅಂತ ಹೇಳಿ ನೆಮ್ಮದಿ ಆಗುತ್ತೆ. ನೋಡಿ, ಮನೆ ಅದೇ, ಬೆಂಕಿ ಬಿದ್ದಿದೆ. ಕೇವಲ ಈ ವರ್ತಮಾನಗಳಿಂದ ಅವನಲ್ಲಿ ಆಗಿರುವಂತಹ ಭಾವ ವ್ಯತ್ಯಾಸಗಳನ್ನು ನೋಡಿ. ತಂದು ಅಂತ ಆಗಿರುವಾಗ, ಅದು ಹಾಳಾಗ್ತಾ ಇರುವಾಗ ಅಥವಾ ಸುಟ್ಟು ಹೋಗ್ತಾ ಇರುವಾಗ ವೇದನೆ, ದುಃಖ, ತಂದಲ್ಲ ಅಂತ ಅನ್ನುವಾಗ ಆ ದುಃಖವೇ ಇಲ್ಲ. ಹಾಗಿದ್ರೆ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಮನಸ್ಸು. ಮನ ಏವ ಮನುಷ್ಯಾಣಾಂ ಅನ್ನುವಂಥ ಒಂದು ಮಾತಿದೆ. ಅಂದರೆ ಮನಸ್ಸು ಮನುಷ್ಯನನ್ನು ನಿರ್ಮಾಣ ಮಾಡುತ್ತೆ. ಒಳ್ಳೆಯ ಮನಸ್ಸು ಒಳ್ಳೆಯ ಮನುಷ್ಯನನ್ನು ನಿರ್ಮಿಸುತ್ತೆ, ಕೆಟ್ಟ ಮನಸ್ಸು ಕೆಟ್ಟ ಮನುಷ್ಯನನ್ನು ನಿರ್ಮಿಸುತ್ತೆ. ಅದರಿಂದಾಗಿ ನಮ್ಮ ಯಾವತ್ತೂ ಭಾವನೆಗಳಿಗೆ, ದುಃಖಕ್ಕೆ, ಸಂತೋಷಕ್ಕೆ ಎಲ್ಲವುದಕ್ಕೂ ಕೂಡ ನಮ್ಮ ಮನಸ್ಸೇ ಕಾರಣ, ನಮ್ಮದು ಅಂತ ತಿಳ್ಕೊಳ್ಳೋದೇ ಕಾರಣ. ಹಾಗೆ ಅಂತ ಹೇಳಿ ಎಲ್ಲರೂ ನಮ್ಮದಲ್ಲ ಅಂತ ತಿಳ್ಕೊಳ್ಳಿಕ್ಕಾಗುತ್ತೋ? ಆಗೋದಿಲ್ಲ. ಆದಷ್ಟು ಹೆಚ್ಚಿನ ಸಂದರ್ಭಗಳಲ್ಲಿ ಇಂಥ ದೊಡ್ಡ ದೊಡ್ಡ ಅವಾಂತರಗಳ ಸಂದರ್ಭದಲ್ಲಿ ನಾವು ನನ್ನ ಪಾಲಿಗೆ ಇಷ್ಟೇ ಬಂದಿದ್ದು, ಇದು ನಂದಲ್ಲ ಅಂತ ಅಂದ್ಕೊಂಡ್ರೆ ನಾವು ಆ ದುಃಖದಿಂದ ಮೇಲೆ ಬಂದು ಮತ್ತೆ ಹೊಸ ಸಾಧನೆ, ಹೊಸ ಹುಮ್ಮಸ್ಸಿನಿಂದ ಹೊಸ ಸಾಧನೆ ಮಾಡಿ ಮತ್ತೆ ಬದುಕನ್ನು ರೂಪಿಸಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇದು ಇವತ್ತಿನ ಈ ಕಥೆಯ ತಾತ್ಪರ್ಯ. ಅಂದರೆ ಸ್ಥಿತಪ್ರಜ್ಞತೆ. ಅದು ನಮ್ದು ಅಂತ ಅನ್ನುವಾಗ ಏನು ಬೇಜಾರಿತ್ತು, ಅದು ನಮ್ದಲ್ಲ ಅನ್ನುವಾಗ ಏನು ಬೇಜಾರು ಹೋಗುತ್ತೆ, ಸಂತೋಷ ಆಗುತ್ತೆ. ಅದು ಅಲ್ಲ, ಸುಖ ದುಃಖ ಎಲ್ಲದಕ್ಕೂ ಕೂಡ ಸಮಾನವಾಗಿ ಪ್ರತಿಸ್ಪಂದನೆ ಮಾಡತಕ್ಕಂತಹ ಒಂದು ಮನೋಭಾವನೆ ಏನಿದೆ, ಅದನ್ನು ನಾವು ಬೆಳೆಸ್ಕೊಳ್ಬೇಕು ಅನ್ನೋದು ಈ ಕಥೆಯ ತಾತ್ಪರ್ಯ. ಮುಂದೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.